Hi, good morning, welcome back one more vlog. So friends, ಇದು ನೆಕ್ಸ್ಟ್ ಮಾರ್ನಿಂಗ್. ನಾನು ಆ್ಯಕ್ಚುಲಾಗಿ ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಇಲ್ಲ, ಇದು ಕಂಫರ್ಟಬಲ್ ಆಗಿತ್ತು ಅಂತ ಹೇಳಿ ಇದೇ ಡ್ರೆಸ್ ಹಾಕೊಂಡು ಮಲ್ಕೊಂಡೆ. ನೈಟ್ ಡ್ರೆಸ್ ಹಾಕೊಳ್ಳೇ ಇಲ್ಲ. ಮಕ್ಕಳ ಕತೆಲಿ ಎಲ್ಲ ಮರ್ತು ಬಿಡ್ತೀವಿ ನಮ್ಮ ಪ್ಲ್ಯಾನಿಂಗ್ಸು. ಆಮೇಲೆ ಇವಾಗ ಎದ್ದು ಕುತ್ಕೊಂಡಿದ್ದೀವಿ, ಸ್ವಲ್ಪ ಲೇಟಾಗಿ ಎದ್ವಿ, ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ. ಯಾಕೆ ಲೇಟಾಗಿ ಎದ್ವಿ ಅಂತಂದರೆ ಇಲ್ಲಿ ಫುಲ್ ಚಳಿ ಇರುತ್ತೇನೋ ಅಂತ ಅಂದ್ಕೊಂಡ್ವಿ, ಬಟ್ ಚಳಿ ಇಲ್ಲ ಅಷ್ಟರ ಮಟ್ಟಿಗೆ, ಓಕೆ ಓಕೆ ಅಂತಲೇ ಅನ್ನಿಸ್ತು. ಆ್ಯಂಡ್ ಅರ್ಲಿ ಮಾರ್ನಿಂಗ್ ನೇಚರ್ ನೋಡೋದೇ ಒಂಥರ ಖುಷಿ. ಲಾಸ್ಟ್ ವ್ಲಾಗಲ್ಲಿ ಎಲ್ಲರೂ ನಮ್ಮ ಉತ್ತರ ಕನ್ನಡ ಸ್ವರ್ಗ ಅಂತೆಲ್ಲ ಹಾಕಿದ್ರಿ. ಹೌದು, ನಿಜವಾಗ್ಲೂ ಸ್ವರ್ಗ ಥರನೇ ಇದೆ. ನಾನಂತೂ ಫಸ್ಟ್ ಟೈಮ್ ಈ ಸೈಡೆಲ್ಲ ಬಂದಿದ್ದು, ಆ್ಯಂಡ್ ದಾಂಡೇಲಿಗೂ ಕೂಡ ಫಸ್ಟ್ ಟೈಮೇ ಬಂದಿದ್ದು. ಈ ನೇಚರ್ ನನಗೆ ತುಂಬ ಇಷ್ಟ ಆಯಿತು. ವೆದರ್ ಕೂಡ ಅಷ್ಟೇ, ಅಷ್ಟೊಂದು ಚಳಿನೇ ಇಲ್ಲ ಫ್ರೆಂಡ್ಸ್. ನಾವೆದ್ದು ಹೊರಗೆ ಬರೋದ್ರೊಳಗಡೆ ಒಂದು ಆಲ್ರೆಡಿ ಯಾವುದೋ ಒಂದು ಕಾಲೇಜ್ ಟ್ರಿಪ್ ಅಂತ ಅನಿಸುತ್ತೆ, ಹೊರಗಿನ ಒಂದು ರಾಜ್ಯದವರು. ಸೊ ಅವ್ರಿಗೆ ತಮಿಳ್ ಅಷ್ಟೇ ಬರ್ತಾ ಇತ್ತು, ತಮಿಳ್ ತಮಿಳ್ ಮತ್ತು ಮಲಯಾಳಂ ಮಾತಾಡ್ತಾ ಇದ್ರು. ಸೊ ಅವರೆಲ್ಲ ಆಟಾಡ್ತಾ ಇದ್ದಾರೆ, ಇನ್ನೂ ಚಳಿ ಇದೆ, ಅಷ್ಟು ಹೊರಗಡೆ ಹೋಗ್ಬೇಕಂತ ಅನ್ನಿಸ್ಲಿಲ್ಲ. ಹಾಗಾಗಿ ಒಳಗಡೆನೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಜಯಂತ್ ಮತ್ತು ಮಧು ಇಬ್ಬರು ಕುತ್ಕೊಂಡು ಫುಲ್ ಹಳೇದೆಲ್ಲ ತಕೋ ಅಂತ ಆಟ ಆಡ್ತಾ ಇದ್ರು. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಅವರೆಲ್ಲ ಕೂಡ ಟೀ ಕುಡಿಯೋಕೆ ಹೋದ್ರು ಅಂತೇಳಿ ನಮಗೆ ಶಟಲ್ ಬ್ಯಾಟ್ ಆಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಬಂದು ಶಟಲ್ ಬ್ಯಾಟ್ ಆಡ್ತಾ ಇದ್ದೀವಿ. ಹಬ್ಬ ತುಂಬ ದಿನ ಆದಮೇಲೆ ಆಟ ಆಡಿದ್ದು, ಎಷ್ಟು ಮಜಾ ಅನ್ನಿಸ್ತು ಅಂತಂದರೆ, ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಈ ಥರ ಆಟ ಆಡಿದ್ರೆ ಏನು ಬೆನಿಫಿಟ್ ಆಗುತ್ತೆ ಅಂತ ನನಗೆ ಆ್ಯಕ್ಚುಲಾಗಿ ಇವತ್ತು ಅರ್ಥ ಆಯಿತು. ಆಲ್ಮೋಸ್ಟು ಈ ಮಕ್ಕಳಾದಾಗಿಂದ ಇದಕ್ಕೆ ಯಾವುದಕ್ಕೂ ಕೂಡ ತಲೆ ಹಾಕದೆ ಸುಮ್ಮನೆ ಕುತ್ಕೊತಿದ್ದೆ ನಾನು, ಯಾಕೆ ಬೇಕು ಮೈ ನೋವು ಕೈ ನೋವು ಅಂತೇಳಿ. ಇವತ್ತು ರೊಚ್ಚಿಗೆ ದಾಡ್ದೆ. ಸೊ ಅದಾದ್ಮೇಲೆ ಅನ್ನಿಸ್ತು ಬಾಡಿ ಎಷ್ಟು ಫ್ರೀ ಆಯಿತು ಗೊತ್ತಾ. ಆಮೇಲೆ ಇನ್ನೊಂದೇನು ಗೊತ್ತಾ, ಆ ಮ್ಯೂಸಿಕ್ ಏನಿರುತ್ತೆ, ಮ್ಯೂಸಿಕ್ ಥೆರಪಿ ಅನ್ನೋದು ನಮಗೆ ಎಷ್ಟು ನಿಜ ಅಲ್ವಾ. ಸೊ ಆ ಮ್ಯೂಸಿಕ್ಸ್ ಕೇಳ್ಕೊಂತ ಈ ಥರ ಆಟಾಡ್ಕೊತ ಅರ್ಲಿ ಮಾರ್ನಿಂಗ್ ಒಳ್ಳೆ ನೇಚರಲ್ಲಿ, ಓ ಮೈ ಗಾಡ್, ನಾನಂತೂ ಸಖತ್ ರಿಲ್ಯಾಕ್ಸೆಡ್ ಆಗಿ ಬಂದಿದ್ದೀನಿ ಫ್ರೆಂಡ್ಸ್ ಅಲ್ಲಿಂದ. ಆ ಮ್ಯೂಸಿಕ್ ಕೇಳ್ತಾ ಇದ್ದರೆ ರಿದಮ್, ಬಾಡಿ ರಿದಮ್ ಅಂತೂ ಸ್ಟಾಪೇ ಆಗಲ್ಲ, ಹಾಗೆ ಪ್ಲೇ ಆಗ್ತಿರತ್ತೆ. ಏನೋ ಸಮಥಿಂಗ್ ನಾವು ಆಟ ನಾವು ಆಟಾಡೋದಾಗಿರಲಿ, ಕೆಲಸ ಮಾಡೋವಂಥದ್ದಾಗಿರಲಿ, ಎಂಜಾಯ್ ಮಾಡ್ತಾ ಮಾಡ್ತೀವಿ. ಮಧುಗಂತೂ ಸರ್ರೆ ಕಾಡಿಸಿ ಕಾಡಿಸಿ ಬೈಕೊಂತ ಬೈಕೊಂತ ಫುಲ್ ಫನ್ನಾಗಿ ಆಟ ಆಡಿದ್ವಿ. ಒಂದು ಆಲ್ಮೋಸ್ಟ್ ಒಂದು ಎಂಟೂವರೆವರೆಗೂ ಆಟ ಆಡಿದ್ದೀವಿ ಫ್ರೆಂಡ್ಸ್, ಫುಲ್ ಆಟ.
ಫ್ರೆಂಡ್ಸ್, ಈಗ ಹಾ ತಿಂಡಿ ತಿಂದು ನೀರ್ಗಿಳಿಯೋಣ. ಸೊ ಒಳಗೆ ಬಂದು ಮಕ್ಕಳಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಬ್ರಷ್ ಮಾಡಿ ಫ್ರೆಶ್ ಅಪ್ ಆಗಿ ಮಿಟ್ಟು ನೆಬ್ಬಿಸ್ಕೊಂಡು ಚಿಟ್ಟಿ ನೆಬ್ಬಿಸ್ಕೊಂಡು ರೆಡಿ ಆಗಿದ್ದೀವಿ. ಇವಾಗ ತಿಂಡಿ ತಿನ್ನೋದಕ್ಕೆ ಹೋಗ್ಬೇಕು. ತಿಂಡಿ ತಿಂದು ನಾವು ಹೋಗಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ತೀವಿ. ಸೊ ಬನ್ನಿ, ಇವಾಗ ತಿಂಡಿ ತಿನ್ನೋದಕ್ಕೆ ಹೋಗ್ತಾ ಇದ್ದೀನಿ. ಎಳೆ ಬಿಸಿಲು ಬಂದು ಮುಖಕ್ಕೆ ಬಳಿತಾ ಇದೆ, ಎಷ್ಟು ಚೆನ್ನಾಗಿದೆ. ಅಯ್ಯೋ, ಸೂರ್ಯ ಈ ಕಡೆ ಹುಟ್ತಾ, ನಾನು ಈ ಕಡೆ ಅಂತ ಅನ್ಕೊಂಡಿದ್ದೀನಿ, ಕನ್ಫ್ಯೂಷನ್ ಆಗ್ಬಿಟ್ಟಿದ್ದೀನಿ, ಹೆಂಗೆ ಹೆಂಗೋ ಇದೆ.
ಆ್ಯಂಡ್ ಇದು ಹೋಮ್ ಸ್ಟೇ ಆಗಿರೋದ್ರಿಂದ, ಹೋಮ್ ಸ್ಟೇ ಅಂದರೆ ಮೀನ್ಸ್ ನಮಗೆ ಲೈಟ್ ಬ್ರೇಕ್ಫಾಸ್ಟ್. ಇವತ್ತು ಇಡ್ಲಿ ಮತ್ತು ಪೋಹ ಮಾಡಿದರು, ಅವಲಕ್ಕಿ. ನಮಗೆ ಇಡ್ಲಿ ಅಷ್ಟು ಇಷ್ಟ ಆಗಲಿಲ್ಲ ಅಂತಂದ್ರೂ ಪೋಹ ತುಂಬ ಚೆನ್ನಾಗಿತ್ತು, ಹಾಗಾಗಿ ಹೊಟ್ಟೆ ತುಂಬ ಅದನ್ನೇ ಊಟ ಮಾಡಿದ್ದು, ಅವಲಕ್ಕಿ ತಿಂದ್ವಿ. ಆಲ್ಮೋಸ್ಟ್ ಏನು ಹೊಟ್ಟೆ ಫುಲ್ ಇದ್ದರೆ ಎನರ್ಜಿ ಇರುತ್ತೆ ಅಂತ ಅನ್ನೋ ಕಾರಣಕ್ಕೆ, ಕಾರ್ಬೋಹೈಡ್ರೇಟ್ಸ್ ಕೊಡೋಣ ಅನ್ನೋ ಕಾರಣಕ್ಕೂ ಕೂಡ ಅವಲಕ್ಕಿ ಸ್ವಲ್ಪ ಜಾಸ್ತಿ ತಿಂದಿದ್ದು. ಲೈಟಾಗಿ ಅಂದರೆ ಇಡ್ಲಿ ತಿಂದರೆ ಲೈಟ್ ವೇಟ್ ಅನ್ಸುತ್ತಲ್ಲ, ಸೊ ಬೇಗ ಕರಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಜಾಸ್ತಿ ಈ ಥರದ ಸೆಲೆಕ್ಟ್ ಮಾಡ್ತೀನಿ. ಇನ್ನು ನಮ್ಮ ಚಿಟ್ಟಿ ಗಮನ ಅಂತೂ ಪೂರ್ತಿ ಸ್ವಿಮ್ಮಿಂಗ್ ಪೂಲ್ ಹತ್ರನೇ ಇತ್ತು. ಸೊ ನೋಡಿ ಇವತ್ತಿನ ತಿಂಡಿ ಇದು. ಸೊ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಹೌದು, ಮನೇಲಿ ಯಾವ ಥರ ಇರುತ್ತೋ ಅದೇ ಥರ ಸಿಂಪಲ್ ಆಗಿತ್ತು. ಆ್ಯಂಡ್ ಇನ್ನೊಂದು ಇಲ್ಲಿ ನೋಡಿ, ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ರಲ್ಲ, ಅವ್ರಿಗಿನ್ನೂ ಚೆಕ್ ಇನ್ ಟೈಮ್ ಆಗಿರಲಿಲ್ಲ. ಸೊ ಹಾಗಾಗಿ ಅವರೆಲ್ಲ ಇನ್ನೂ ಫುಲ್ ತುಂಬ್ಕೊಂಡ್ಬಿಟ್ಟಿದ್ರು.
ತಿಂಡಿ ಆಯ್ತು. ತಿಂಡಿಯಾಗಿ ಇವಾಗ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದಿದ್ವಿ. ಅಲ್ಲಿ ಹೋಗೋದ್ಕಿಂತ ಮುಂಚೆ ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೋಗಿ ಹೆಂಗ್ ನಿಂತ್ಕೊಂಡಿದ್ದಾನೆ ಅವನಿಗೆ ಸ್ವಿಮ್ಮಿಂಗ್ ಪೂಲ್ ಮೇಲೇನೆ ಜೀವ. ಇಲ್ಲಿ ಅವರಪ್ಪ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ. ಇವಳು ಹೋಗ್ತಾಳಂತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗ್ ಮಾಡ್ತಾಳೆ.
ಹತ್ತು ಅಲ್ಲೊಂದು ಕಾಲಿಡು, ಇಲ್ಲಿ
ಅವರಪ್ಪ ಕರ್ಕೊಂಡು ಹೋಗಿದ್ದಾರೆ ಅಕ್ಕನ್ನ, ಅದನ್ನ ನೋಡ್ತಾ ಇದ್ದಾಳೆ. ಪ್ರಾಕ್ಟೀಸ್ ಮಧು, ಒಂದ್ ಸ್ವಲ್ಪ ತಗೊಂಬದು ಇವಳನ್ನ. ಒಂದ್ ಒಂದ್ ತಾಸಲ್ಲ, ಒಂದ್ ಐದ್ ನಿಮಿಷನೇ ಎತ್ಕೊಂಡಿಲ್ಲ. ಕಳ್ಳ ಅಲ್ಲ, ಕಳ್ಳ ಅಲ್ಲ.
ಹ್ಮ್ ಇದು ಬೇರೆ ಇನ್ನೊಂದು ಹತ್ರ ಇಡು.
ಅಯ್ಯೋ ಬರುತ್ತಿಲ್ಲ ಅವಳು. ಬಿಡು ಬಿಡು, ಎಲ್ಲ ನೀನ್ ಕೆಳಗೆ ಇಳಿಸಿ ಎಕ್ಕು ಅಂತ ಹೇಳು.
ನಿನ್ ಮಗ ಫುಲ್ ನೀರ್, ಏ ನಿನ್ ಮಗ ನೋಡಲ್ಲಿ ನೀರ್ ಹಾಕಿ ನೀರ ಇಳಿಯಕುಂತಾನ.
ಎಕ್ಕಮ್ಮ ಹುಸಮ್.
ಲೇ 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 ಕಳ್ಳ ಬಾ, ಇದು ಹತ್ತು ಬಾ, ಇದು ಆಡ್ ಬಾ.
ಅವನು ಆಡಿದ ಬಾರೆ, ಕೈಯೆಲ್ಲ ಉರಿತಂತೆ. ಬನ್ನಿ ಹೋಗಂ ಬನ್ನಿ.
ಸರಿ ನಾ ಹತ್ ನೋಡ್ಲ.
ಹ್ಞೂ ಹತ್ತು.
ಆಯ್ತಾ?
ಏ ಬೈತಾರ ನೋಡಲ್ಲ ಹುಡುಗ ಹಿಂದೆ ಎಲ್ಲ ಕಾಣ್ತದೆ ನಿನ್ಗೆ.
ಏ ಕಾಣೋದಿರ್ಲಿ, ಅದು ಹಂಗ ಹೋಗದು.
ಕಲ್ಲಿ ತೆಗೆದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಮಧು? ಸಿನಿಮ್ಯಾಟಿಕಲ್ ವಿಡಿಯೋ ತೆಗೆದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಮಧು.
ಆ ಬೋರ್ಡ್ ಇದೆ ನೋಡ, ಬೋರ್ಡ್ ಓದಿ ಕ್ಲೀನಾಗಿ ಬೋರ್ಡ್ ಹಾಕ್ಬಿಟ್ಟು ಮಾಡು.
ಏನು ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದ್ವಿ ಮಧು. ನೀನ್ ಬಿದ್ರೆ ಒಂದ್ಸರಿ ಮೇಲ್ ಬರ್ತಾವ ನೀರು.
ಸರಿ ಲೇ, ಚಪ್ಪಲಿ ತಗೊಂಡು ಹೋಗು.
Full close close close.
ನನಗೆ
ಥೋ ನಿನ್ನ ಬರ್ರೇ ಇದೇ ಆಯ್ತು ನೋಡ ನಿಂದು.
ಯಾವ್ದನ್ನ ಹೇಳು, ಅರ್ಜೆಂಟ್ ಕಕ್ಕ ಬಾ.
ಅದೇ ಮತ್ತೆ ಈಗ ಏನ್ ಮಾಡ್ತಿದ್ಯಾ? ಸ್ವಿಮ್ಮಿಂಗ್ ಪೂಲ್ ಆಡಲ್ಲ ನೀನು?
ಆಡ್ತೀನಿ ಇವಾಗ.
ಯಾವಾಗ ಹೋಗು ಕಕ್ಕ ಮಾಡಿ ಚಿಟಿ,
ಏ ಶೂ ತಗೊಂಡು ಹೋಗು ಕೊಡಮ್ಮ ನೀನಂತೂ ಮಿಗಿ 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 ಮಿಗಿ
ಕಕ್ಕ ಮಾಡಿ.
ಹ್ಮ್
ಇದೆಲ್ಲ ಇದು ಶರ್ಟ್ ಇರ್ಲಿ, ಪ್ಯಾಂಟ್ ಒಂದು ಬಿಚ್ಚಿ ಬಾ,
ಪ್ಯಾಂಟ್ ಹಾಕು.
ಚಡ್ಡಿ ಇರ್ಲಿ ಅಷ್ಟೇ.
ಮಿಂಚು ಇಳಿಸ್ಲೆ.
ಆಯ್ತಲ್ಲ ಎಲ್ಲ ಹಳೆನೇ.
ಏನಾಯ್ತು?
ಏ ಇಲ್ಲಿ
ಎದರ್ತಾಳೇನು ಮಿಂಚು? ಏ ಅವಳ ಸ್ವಲ್ಪ ಇವಾಗ ಏನಾದ್ರು ನೀರು ಅಂತ ಗೊತ್ತಾಯ್ತು, ಮುಗೀತ, ಎದ್ದು ಬರಲ್ಲಪ್ಪ ಅವಳು. ಹಿಂಗ್ ಹೋಗ್ತಾಳೆ ನೋಡಿ, ಹಿಂಗ್ ಹೋಗ್ತಾಳೆ. ಅಯ್ಯಯ್ಯೋ ಅಯ್ಯಯ್ಯೋ ಮಿಂಚು.
ಹಾಕ್ತಾನಪ್ಪ, ನಾನು ಆಗಲ್ಲ ಅಲ್ಲಿ.
ಬರ್ತೀಯಾ?
ಇದು ಅವಳು ಅವಳು ನೋಡು, ಅವಳು ಅವಳು ನಿನ್ ಕಿವಿ ಕೀಳ್ತಾ ಇರೋದು ನೋಡು.
ಇಲ್ಲಿ ಬಾ, ಇಲ್ಲೇ ಅಂತೀರಿ.
ಮಿಂಚು ಮಿಂಚು ಬುಂಡ, ಏ ಮುದ್ದು ಬುಂಡ, ಏ ಗುಂಡು ಪಿಲ್ಲಿ, ಗುಂಡು ಪಿಲ್ಲಿ, ನೀನ್ ಆಡಲ್ಲ? ಬಾ ಹಿಂದಕ್ ಬಾ, ಹಿಂದಕ್ ಬಾ, ಮತ್ತೆ ಬಿದ್ದಿಗಿದಿ ಬಾರೆ ಬಂಗಾರಿ. ಏ ಬಿಡೆ ಅವಳು ಎತ್ಕಳೆ, ಫೋಟೋಸ್ ತೆಗಿತೀನಿ ಅಲ್ಲಿ ಹೋಗಿ ಇನ್ನು.
ಏ ಹೌದಾ?
ಹ್ಮ್ ನೋಡೋಳು ಅಲ್ಲ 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 ಇದು ಮಮ್ಮಿ.
ಅಲ್ಲೋಡ.
ಫೋಟೋ ಫೋಟೋ
ಹಾ ಫೋಟೋ ಫೋಟೋ. ಹಾ
ಇದು ಬಾರ್ಲಿ, ಅಲ್ಲಿ ಯಾರು ಬಾರ್ಲಿ.
ಏ ವಿಡಿಯೋ ಮಾಡ್ತಿದ್ದೀನೋ ವಿಡಿಯೋ.
ಫೋಟೋ ತೆಗಿ, ಕ್ಲಿಯರ್ ಬರುತ್ತೆ.
ನೀನ್ ಹೆಂಗ್ ಕಾಣಿಸ್ತಿದ್ಯಾ ಗೊತ್ತಾ? ಇಷ್ಟು ನೀರಲ್ಲಿ ಇಷ್ಟೇ ಇಷ್ಟು ಕಾಣಿಸ್ತಿದ್ಯಾ. ಈ ಜೋಡಿ ನೋಡೋಣ, ಅದು ಇದು ತೆಗಿ.
ಬರಲ್ಲ ಈಜು.
ಥೂ ನಿನ್ನ. ಏ ಇದು ನದಿ ಅಲ್ಲ ಬಿಡು, ಹೆದರ್ಕೋಬೇಡ.
ತಡಿಯಪ್ಪ, ಆಳ ನೋಡ್ಕೊಂಡ್ ಬರ್ತೀನಿ ತಡಿ ಫಸ್ಟ್ ಹೋಗಿ.
ಫಸ್ಟ್ ಟೈಮಾ?
ಹ್ಮ್
ಫಸ್ಟ್ ಎವರಾ? ಆಯ್ತು.
ನಾನ್ ಯಾವಾಗ ನೀರಂದ್ರೆ ಹೆದರ್ತೀನಿ, ಏನೋ ಇಳ್ದ ಇಲ್ಲಿ. ಏ ಇಲ್ಲೇನ ಆಳ ಇಲ್ಲ.
ನಾ ನಾನು ಭಯಂಕರ ಹೆದರ್ತೀನಿ ಅಂತಳ. ಗಾಳಿ ನದಿಯಲ್ಲಿ ನಿನ್ನೆ ಆಟಾಡಿಲ್ವಾ? ಅಲ್ಲಿ ನೋಡಲ್ಲ. ವಾವ್, ತಡಿ ತಡಿ.
ಟ್ಯೂಬ್ ಐತೆ ಅಂತ ಹೊಂಟೀನಿ ನಾನು.
ಯಾಕೋ ಚಿಟ್ಟಿ?
ಉಸಿರುಗಟ್ಟೈತಿ ಹೊಟ್ಟೆಗೆ
ಆ ಟ್ಯೂಬ್ ನ ಹೊಟ್ಟಿಗೆ ಹಾಕೊಂಡ್ ಹಾಕೊಂಡು.
ಅದೇ ಅಲ್ಲಿಂದ ಆರ್ತೀನಿ ಬಂದು, ಇದು ಹಿಡ್ಕೊಂಡು ಆರ್ತೀನಿ ತಡಿಯಪ್ಪ ಬಂದು ಆರಾಮ್ ಬರ್ಲೆ.
ಬೇಡ, ಇಲ್ಲಿಂದ ಆರ್ತಿ ನಾನು, ಅಲ್ಲಿಂದ ಆರ್ತಿ.
ಏ ಡೈ ಹೊಡೆಯಂಗಿಲ್ಲ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ.
ಏ ಡೈವಡಕ್ ಬರಲ್ಲ, ಜಂಪ್ ಹೊಡಿತೀವಿ ಅಷ್ಟೇ.
ಸುಮ್ಮನೆ ಹಾಗೆ ಇಡೋದು ಅಡಿಲೇ
ಟ್ಯೂಬ್ ಬಿಡೋ.
ಆರಲ್ಲ.
ಉಸಿರು ಗಿಸ್ರು ಕಟ್ಟಿದ್ದಾನೆ.
ಅದು ಅದಿರೋದು
ಎದೆ ಮಾಡ್ಕೊಂಡಿ ಅಮ್ಮದು. ನೀರಂದ್ರೆ ಇಷ್ಟು ಭಯನಾ?
ತಗೊಳ್ಳಿ.
ಏ ಉಸಿರುಗಟ್ಟೆ ತಡೀಲೆ.
ಅಯ್ಯೋ
ಇಲ್ಲ ಬೇಡ.
ಮಿಟ್ಟು ಆಡ್ ನಡಿಯಮ್ಮ. ಬೇಡ ಯಾಕಮ್ಮ ಭಯನಾ? ಅಲ್ಲಿ ನೋಡಲ್ಲ ಅಣ್ಣ ಹೆಂಗ್ ಅವ್ನು ಫುಲ್ಲು ನಡುಗ್ತಿದ್ದಾನ ಮಮ್ಮಿ ಅವನು.
ಓ
ಏನಿನ್ನ ಯಾತಕ್ ಬೇಕು ನಿನಗೆ, ಬಾ ಹೋಗ್ ಬಾ, ಸಾಕ್ ಬಾ.
ಹಾ ಸರಿ.
ಸ್ವಿಮ್ಮಿಂಗ್ ಪೂಲಲ್ಲಿ ಆಟಾಡ್ಕೊಂಡ್ಬಂದು ಇವಾಗ ಮಕ್ಕಳಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ಜಯಂತ್. ನಾನು ಅವ್ರಿಗೆ ಬಟ್ಟೆ ಎಲ್ಲ ತೆಗೆದಿಕ್ತಾ ಇದ್ದೀನಿ, ಮಿಟ್ಟೋಗೆ ಮಿಂಚುಗೆ ಅಂತ ಹೇಳಿ. ಸೊ ನೈಟ್ ಡ್ರೆಸ್ ಹಾಕ್ಬಿಡ್ತೀವಿ, ಇನ್ನೇನು ಸ್ವಲ್ಪ ಹೊತ್ತಿಗೆ ಹೊರಡೋದು, ಹಾಗಾಗಿ ನೈಟ್ ಡ್ರೆಸ್ಸೇ ಹಾಕ್ಬಿಡ್ತೀವಿ, ಸುಮ್ಮನೆ ಇರಿಟೇಷನ್ ಮಾಡ್ಕೊತಾರೆ ಅಂತ ಹೇಳಿ.
ಅಲ್ಲ, ಇದು ಈ ಕಡೆ ನಿಂತ ಹಿಂಗೆ.
ಬೇರೆ ಫ್ರಾಕ್ಸ್ ತಂದಿದ್ದೀವಿ, ಅದು ಬೇಡ ಅಂತ ಅಂತ ಇದ್ದಾರೆ ಜಯಂತ್. ಹಾಗಾಗಿ ಇದು ಸ್ವಲ್ಪ ಸ್ಮೂತ್ ಇದೆ, ಹೊಸದು ಬೇರೆ, ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿ ಫುಲ್ ಟ್ರಾವೆಲ್ ಮಾಡೋದು. ನಾನು ಕೂಡ ಸಿಂಪಲ್ ಡ್ರೆಸ್ಸೇ ಹಾಕೋದು. ಇನ್ನು ಇವಾಗ ಸ್ನಾನ ಮಾಡ್ಕೊಂಬರ್ಬೇಕು, ಕೂದಲೆಲ್ಲ ಹೆಂಗೆ ಅಳ್ಳಿದೆ ನೋಡಿ. ಸ್ನಾನಕ್ಕೆ ಹೊರಟಿದ್ದೀನಿ. ಚಿಟ್ಟಿ ಸ್ನಾನ ಮಾಡ್ಕೊಂಬಂದಾಯ್ತು ಆಲ್ರೆಡಿ. ಬಾಸ್ ಇವಾಗ ಸ್ನಾನ ಮಾಡ್ಕೊಂಬಂದು ಡ್ರೆಸ್ ಹಾಕೊತಾ ಇದ್ದಾರೆ. ಫುಲ್ಲು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ದಾನೆ. ಲೇ ಚಿಟ್ಟಿ, ಕೆಮ್ಮು ಅಂದರೆ ಕೆಮ್ತಾನೆ, ಆದರೂ ಸ್ವಿಮ್ಮಿಂಗ್ ಪೂಲಲ್ಲಿ ಸಖತ್ ಆಟ ಆಡ್ಬಿಟ್ಟ ಚಿಟ್ಟಿ. ಇನ್ನು ಇದು ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು, ಕ್ಲೀನ್ ಮಾಡಿಕೊಂಡು ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು. ಹಾಗಾಗಿ ಎಲ್ಲದು ಅಳ್ಳಿದ್ದೀನಿ, ಬಿಚ್ಚಿರೋ ಬಟ್ಟೆ ಎಲ್ಲ ಇಟ್ಕೋಬೇಕು. ಸೊ ಸ್ನಾನ ಮಾಡ್ತಿದ್ದಾರೆ ಅವರು.
ಏ
ಸೊ ಫ್ರೆಂಡ್ಸ್, ಮಿಂಚುನ ಮಲಗಿಸಿ ನಾನು ರೆಡಿ ಆಗಿದ್ದೀನಿ.
ಹ್ಮ್.
ಸೊ ಈ ಥರ ರೆಡಿ ಆಗಿದ್ದೀನಿ, ಈ ಕಲರ್ ಕಾಂಬಿನೇಷನ್ ಡ್ರೆಸ್ ಹಾಕೊಂಡು. ಆ್ಯಂಡ್ ಮಧು ನೋಡಿ ಎಷ್ಟು ಸ್ಮಾರ್ಟಾಗಿ ರೆಡಿ ಆಗಿದ್ದಾನೆ. ಹೊಟ್ಟೆನೇ ಅಡ್ಡ ಬರುತ್ತೆ, ಜಸ್ಟ್ ಫಾರ್ ಫನ್. ಅಯ್ಯೋ, ಫ್ಯಾನ್ ನಿಂತ್ಕೊಂಡೆ ಹೇರ್ ಸ್ಟೈಲ್ ಹಾಳಾಯ್ತು. ಸೊ ಜಯಂತ್ ರೆಡಿ ಆಗಿದ್ದಾರೆ. ಆ್ಯಂಡ್ ಬ್ಯಾಗ್ ಕೂಡ ಪ್ಯಾಕ್ ಆಗ್ತಾ ಇದೆ.
ಮಾಡ್ಬೇಡ, ಎಲ್ಲ ಫ್ಯಾನ್ಸ್.
ಸಾರಿ ಫ್ರೆಂಡ್ಸ್, ಇದನ್ನ ಕಟ್ ಮಾಡ್ತೀನಿ, ಮರ್ತೋಗ್ಬಿಡಿ. ಬ್ಯಾಗ್ಸ್ ಪೂರ್ತಿ ಪ್ಯಾಕ್ ಆಯ್ತು. ಆ್ಯಂಡ್ ನಾವು ಕೂಡ ಪ್ಯಾಕ್ ಆಗಿದ್ದೀವಿ. ಸೊ ಜಯಂತ್ ಕುತ್ಕೊಂಡಿದ್ದಾರೆ, ಮಧು ಕುತ್ಕೊಂಡಿದ್ದಾರೆ, ಆ್ಯಂಡ್ ಮಿಂಚು ಮಲ್ಕೊಂಡಿದ್ದಾಳೆ. ಹಾಗಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಮ್ಗೆ ಇನ್ನೊಂದು ಆಪ್ಷನ್ ಇತ್ತು ಇಲ್ಲಿ, ಆ ಕಡೆ ಶಿಫ್ಟ್ ಆಗಿ ಅಲ್ಲೂ ಇರ್ಬೋದು ಅಂತ ಹೇಳಿ. ಯಾಕೋ ಬೇಡ ಅಂತ ಹೇಳ್ತಾ ಇದ್ದಾರೆ. Because ಮಧು ಸಾಹೇಬ್ರು ಅವ್ರ ಕೆಲಸ ಎಲ್ಲ ಬಿಟ್ಟು ನಮ್ಮ ಜೊತೆ ಬಂದಿದ್ದಾರೆ ಅಂತಂದಾಗ ಅವ್ರಿಗೆ ಬೆಲೆ ಕೊಟ್ಟು ಅವ್ರ ಟೈಮಿಂಗ್ಸ್ ನಾವು ಪ್ಯಾಕಪ್ ಆಗಬೇಕು. ಓಕೆ, ಬಂದಿದ್ದು ಒನ್ ಡೇ ಫುಲ್ ಎಂಜಾಯ್ ಮಾಡಿದ್ವಿ, ಹೌದಾ ಇಲ್ಲ? ಚೆನ್ನಾಗಿತ್ತಾ? ಚೆನ್ನಾಗಿತ್ತು ಅಂತೆ. ನಾವಂತರೂ ಅಮೇಸಿಂಗ್ ಆಗಿ ಫನ್ ಮಾಡಿದ್ವಿ ಆ್ಯಂಡ್ ಎಂಜಾಯ್ ಮಾಡಿದ್ವಿ. ಸೊ ಹಂಗಾಗಿ ಹೊರಡ್ಬೇಕು. ಇವರು ಸಂಜೆ ಒಳಗಡೆ ಹೋಗಿ ಅವ್ರ ಕೆಲಸಗಳು ಸ್ಟಾರ್ಟ್ ಮಾಡ್ಕೋಬೇಕು. ಮತ್ತು ನಮ್ಮ ಜಯಂತ್ ಕೂಡ ಅಷ್ಟೇ, ಅವ್ರ ಡ್ಯೂಟಿ ಇದು ಮಾಡ್ಕೋಬೇಕು. ಇನ್ನು ನನ್ನ ಕೆಲಸಗಳು ತುಂಬ ಇದೆ. ಸಾಕು, ಒನ್ ಡೇ ಫುಲ್ ಎಂಜಾಯ್ ಮಾಡಿದೀವಿ, ಇನ್ನು ಹೊರಟಿದೀವಿ. ನಮ್ಮ ಮನೆ ನಾನು ಟಚ್ ಆಗೋವರೆಗೂ ಲಾಗ್ ಅಂತೂ ಕಂಟಿನ್ಯೂ ಇರುತ್ತೆ. ಆ್ಯಂಡ್ ಊಟ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ವಿ, ಬಟ್ ಊಟ ಬೇಡ ಅಂತ. ಯಾಕೆ ಬೇಡ ಅಂತ ಅಂದಿದ್ ನೀನು?
ಹೊರಗಡೆ ನಾನ್ ವೆಜ್ ಚೆನ್ನಾಗಿ ತಿನ್ನೋಣ ಅಂತ.
<laughs> ನಿನ್ನೆ ಶನಿವಾರ ನಾನ್ ವೆಜ್ ಮಿಸ್ ಮಾಡ್ಕೊಂಡಿದ್ದಾರೆ. ಇವಾಗ ಇಲ್ಲಾದ್ರೆ ಒಂದೇ ರೆಸಿಪಿ ಇರುತ್ತೆ, ನಾನ್ ವೆಜ್ ಬೇಡ, ಹೊರಗಡೆ ಹೋಗಿ ಚೆನ್ನಾಗಿ ಸೆಳೆದು ಹೋಗೋಣ ಅಂತ ಹೇಳಿ ಮಧು ಅವ್ರು ಹೇಳ್ತಾ ಇದಾರೆ. ಇವತ್ತು ಊಟ ಮಧುಂದೆ ಪಕ್ಕ, ನಿಜ. ನಾನು ಲೈವ್ ಆಗೇ ಇರ್ತೀನಿ. ನಾನ್ ವೆಜ್ ನೀನೇ ಕೊಡಿಸ್ಬೇಕು, ನನಗೇನು ಇಷ್ಟನೋ ಅದು ನೀನೇ ಕೊಡಿಸ್ಬೇಕು, ಓಕೆನಾ? ಸೊ ಮಧುನೇ ಕೊಡಿಸ್ತಾರಂತೆ ನಾನ್ ವೆಜ್. ಆಕ್ಚುಲಿ ಫಿಶ್ ತಿನ್ಬೇಕು ಅಂತ ಅನ್ಸಿದೆ ಮಧು ನನಗೆ.
ಪರ್ಸಲ್ಲಿ ನಿನ್ ಗಂಡನ ಕ್ರೆಡಿಟ್ ಕಾರ್ಡ್ ನೋಡಿದ್ದೀನಿ ಆಲ್ರೆಡಿ.
ನನ್ ಕ್ರೆಡಿಟ್ ಕಾರ್ಡ್ ಇಲ್ಲ.
ಡೆಬಿಟ್ ಕಾರ್ಡ್ ಇದೆ.
<laughs> ಸೊ ಹೌದು, ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಜರ್ನಿ ಸ್ಟಾರ್ಟ್ ಆಗುತ್ತೆ ನಮ್ದು. ಇನ್ನು ನಮ್ಮ ಮಿಟ್ಟು ನೋಡಿ ಹೆಂಗ್ ರೆಡಿ ಆಗಿದ್ದಾಳೆ. ಮಿಟ್ಟು ಹಾಯ್ ಬಂಗಾರಿ. ಅಮ್ಮ ಚೆನ್ನಾಗಿತ್ತಾ ಟ್ರಿಪ್ಪು? ಪಾರ್ಕ್ ಚೆನ್ನಾಗಿತ್ತಾ? ನೀನೇ ಕಣ ಕಡಿಮೆ ಆಟ ಆಡಿದ್ದು, ಅವಳೇ ಕಡಿಮೆ ಆಟ ಆಡೋದು.
ಬೆಲ್ಟ್ ಕಡೆ.
ಹ್ಮ್ ಹಾಕೊಂತೀನಿ.
ಏ ಶಿವ ಕಣಮ್ಮ.
ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಹೊರಡೋಣ.
ಇಲ್ಲ, ಅದು ಒಂದ್ ಸ್ವಲ್ಪ ಹಳೆ ಫ್ರೆಂಡು ಓಕೆ, ಮೊನ್ನೆ ಯಾರೋ ನನಗೆ.
ಇವಾಗ ಹೊರಟಿದೀವಿ. ಕಾರ್ ಸ್ಟಾರ್ಟ್ ಆಗಿದೆ. Hi hi hi, okay, hi hi. ಇವಾಗ ನಾವು ಅಲ್ಲಿ ಎಲ್ಲಾದ್ರೂ ಮಿಡಲ್ ಅಲ್ಲಿ ಒಂದು ಒಳ್ಳೆ ಫುಡ್ ಏನು ಟೇಸ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದೀವಿ. ಸೊ ಎಸ್, ಹೊರಟಿದೀವಿ.
ಅವ್ರು ಮಿಂಚು ಬರ್ತಡೆಗೆ ಏನು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತೇಳಿ ಟ್ರೀಟ್ ಕೊಡಿಸ್ತೀನಿ ಅಂತ ಹೇಳಿದಾನೆ.
ಮಿಂಚು ಬರ್ತಡೆಗೆ ಮಿಂಚು ಬರ್ತಡೆಗೆ ಏನು ತರಲಿಲ್ಲ ಅಂತ ಗಿಫ್ಟ್, ಹಾಗಾಗಿ ನಾನೇ ಊಟ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರು ಅಷ್ಟು ಫೋರ್ಸ್ ಮಾಡಿದಾಗ ನಾವು ಬೇಡ ಅನ್ಬಾರ್ದು ಅಲ್ವಾ? ಮಧು ಮಧು ಸಾಕು ಮಧು, ನೀನು ಹೇಳಿದ್ದು ತುಂಬಾ ಖುಷಿ ಆಯ್ತು. ಹಂಗಾಗಿ ಖುಷಿ.
ಹೊಟ್ಟೆ ತುಂಬಿದಷ್ಟೇ ಖುಷಿ ಅದು, ಆದ್ರೂ ಉಣ್ತೀವಿ.
ಹಾ, ಊಟ ಮಾಡ್ತೀವಿ ಡೆಫಿನೆಟ್ಲಿ. ನೀನು ಏನಾದ್ರೂ ಕೊಡ್ಸು ಊಟ ಮಾಡ್ತೀವಿ, ವೆರೈಟೀಸ್ ಎಷ್ಟಾದ್ರೂ ಕೊಡ್ಸು ಊಟ ಮಾಡ್ತೀವಿ, ಓಕೆನಾ?
ಸರಿ ತಾಳು.
ಫ್ರೆಂಡ್ಸ್, ನಾವೀಗ ದಾಂಡೇಲಿಂದ ಹೋಗ್ತಾ ಇದ್ವಲ್ಲ, ಸ್ವಲ್ಪ ಟೈಮ್ ಇತ್ತು, ತುಂಬಾ ಫ್ರೀ ಆಗಿ ಇದೀವಿ, ಏನಾದ್ರೂ ನೋಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದಕ್ಕೆ ಇಲ್ಲಿ ಬೋರ್ಡಲ್ಲೆಲ್ಲ ಕ್ರೊಕೊಡೈಲ್ ಪಾರ್ಕ್ ಅಂತ ಇದೆ. ಸೊ ಅದು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಗಾಡಿ ತಿರುಗಿಸಿದ್ದಾಯ್ತು ಆಲ್ರೆಡಿ. ಇವಾಗ ಕ್ರೊಕೊಡೈಲ್ ಪಾರ್ಕಿಗೆ ಹೋಗ್ತಾ ಇದೀವಿ, ಆಲ್ರೆಡಿ ದಾರಿಲಿದ್ದೀವಿ. ಸೊ ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಲ್ಲ ಡೌಟು, ತುಂಬಾ ತಲೆಯಲ್ಲಿ ಡೌಟ್ಸು, ನಿಜವಾದ ಇದಾವ ಅಥವಾ ಸುಳ್ಳು ಸುಳ್ಳು ಇದಾವ ಅಂತೇಳಿ. ಅಂಡ್ ಹೋಗ್ತಾ ಇದೀವಿ. ಬನ್ನಿ ಇವಾಗ ನಾವು ಕ್ರೊಕೊಡೈಲ್ ಸ್ಟೇ ಮೊಸಳೆ ಇದೆ ಎಚ್ಚರಿಕೆ ಅಂತ ಹೇಳಿ.
ಮೊಸಳೆ ಇದೆ, ಎಚ್ಚರಿಕೆ.
ಸೊ ನಾನು ಅವ್ರಿಗೆ ಮ್ಯಾಪ್ ತೋರಿಸ್ಬೇಕು, ಇಲ್ಲಾಂದ್ರೆ ಉಗಿತಾರೆ. ಸ್ಟ್ರೈಟ್ ಹೋಗು, ಸ್ಟ್ರೈಟ್ ಹೋಗು, ಸ್ಟ್ರೈಟ್ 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 ಹೋಗು. ಸೊ ಎಸ್, ಬನ್ನಿ, ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇರೋದು, ಏನೇನೆಲ್ಲ ಇರುತ್ತೆ ನೋಡೋಣ.
Straight, straight, straight.
ಮಿಟ್ಟು, ಮೊಸಳೆ ಅಂತೆ ನೋಡ್ತೀಯಾ?
ಹ್ಮ್.
ಹ್ಮ್ ನಿನ್ ಬಾಯಿ ಹಂಗ ಅನ್ಕೋಬಾರ್ದು ಬಂಗಾರ.
ಸ್ಟ್ರೈಟ್ ಹೋಗ್ರಿ.
ಮಕ್ಳಿಗೆ ಈ ಥರದ್ದೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡು ನಾವು ಏನೇನೋ ಪ್ಲಾನ್ ಮಾಡ್ಕೊಂಡು ಹೋದರೆ ಅಲ್ಲಿ ಆಗಿದ್ದು ಆಗಿದ್ದೇ ಬೇರೆ ಕತೆ ಫ್ರೆಂಡ್ಸ್. ಆಮೇಲೆ ನನ್ನ ಜಯಂತು ಮತ್ತು ಮಧು ಅವರೆಲ್ಲ ಹೇಳಿದ್ರು ನಿಜ ಇರುತ್ತೋ ಡೌಟು ಸುಳ್ಳಿರ್ಬೋದು ಅಂತೇಳಿ. ಬಟ್ ಇಲ್ಲಿ ಹೋಗಿದ್ದಾಗ ಸಖತ್ ಡಿಸಪಾಯಿಂಟ್ಮೆಂಟ್ ಆಯಿತು. ಯಾಕೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ನಾನೇನು ಅಂದ್ಕೊಂಡಿದ್ದೆ, ಒಂದು ಏನೋ ಉದ್ಯಾನವನ ಅಂತಂದರೆ ಎಲ್ಲ ರೀತಿಯಾಗಿ ಪ್ರಾಣಿಗಳನ್ನ ಸ್ಟೋರ್ ಮಾಡಿ ತೋರಿಸ್ತಾರಲ್ಲ, ಸೊ ಆ ಥರದ್ದಿರುತ್ತೆ ಅಂತ ಅಂದ್ಕೊಂಡ್ವಿ. But entry fees waste, time waste, ಸುಮ್ಮನೆ ಟ್ರಾವೆಲ್ ಮಾಡಿದ್ದು ಕೂಡ ವೇಸ್ಟು, ಪ್ರತಿಯೊಂದು ವೇಸ್ಟ್ ಅನ್ನೋ ರೀತಿಯಾಗಿ ಆಗ್ಬಿಡ್ತು. ಸೊ ಫ್ರೆಂಡ್ಸ್, ಇಷ್ಟೇ ಇದು ಇರೋದು. ಇದು ಇಷ್ಟೇ ಇದೆ ಅನ್ನೋದಕ್ಕಿಂತ ಸಿಮೆಂಟಲ್ಲಿ ಮಾಡಿರುವಂಥ ಮೊಸಳೆಗಳನ್ನ ಅಲ್ಲಿ ಫಿಕ್ಸ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಎಲ್ಲೋ ಒಂದು ಕಡೆ ಒಂದು ಎರಡು ಕಡೆ ಎರಡು ಮೊಸಳೆ ನೋಡಿದ್ವಿ. ಸೊ ಅದು ಬಿಟ್ಟರೆ ಏನಿಲ್ಲ. ಅದನ್ನು ಕೂಡ ಕ್ಲಾರಿಟಿ ಇಲ್ಲದೆ ಇರೋ ರೀತಿಯಾಗಿ ಕಾಣಿಸ್ತಾ ಇದೆ. ಅದು ನಿಜನೋ ಸುಳ್ಳು ಅದು ಗೊತ್ತಿಲ್ಲ ಅನ್ನೋ ಥರ. ಸೊ ಸಖತ್ ಬೈಸ್ಕೊಂಡೆ ನಾನಂತರೂ. ನಾನು ಇದ್ದಿದ್ದು ಎಕ್ಸೈಟ್ಮೆಂಟಿಗೆ ಮತ್ತು ಅಷ್ಟು ಬೈಗುಳ ಬೇಕೇ ಬೇಕಾಗಿತ್ತು ಬಿಡಿ. ಸೊ ಹಾಗೆ ಬೈಸ್ಕೊಂಡದಾದ್ಮೇಲೆ ಮತ್ತೆ ದೂರ ಒಂದು ಸ್ವಲ್ಪ ಟ್ರಾವೆಲ್ ಮಾಡಿ ಅಲ್ಲಿಂದ ಒಂದು ಹೋಟೆಲಲ್ಲಿ ಊಟ ಮಾಡೋದಕ್ಕೆ ಅಂತ ಹೇಳಿದು ನಾನ್ ವೆಜ್ ಊಟ ಮಾಡ್ತಾ ಇದ್ದೀವಿ. ಊಟ ಚೆನ್ನಾಗಿತ್ತು. ಆ್ಯಕ್ಚುಲಾಗಿ ದೊಡ್ಡ ಹೋಟ್ಲಿಗೆ ಬೇಡ, ಸಣ್ಣ ಹೋಟ್ಲಿಗೆ ಹೋಗೋಣ ಅಂತ ಹೇಳಿ ಮಧು ಫೋರ್ಸ್ ಮಾಡಿ ಕರ್ಕೊಂಬಂದಿದ್ದು. ಹೇಳ್ಬೇಕು ಅಂದರೆ ಈ ಥರದ ಹೋಟ್ಲಲ್ಲೇ ಚೆನ್ನಾಗಿರುತ್ತೆ ಬಾ ಅಂತ ಹೇಳಿನೂ ಕರ್ಕೊಂಬಂದರು. ಸರಿ ಆಯ್ತು, ಊಟ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಏನೇನೆಲ್ಲ ಟ್ರೈ ಮಾಡಿದ್ವೋ ಅಷ್ಟು ಕೂಡ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಫುಲ್ಲಿ ಟೇಸ್ಟಿಯಾಗಿತ್ತು. ಹಾಗಾಗಿ ಫುಲ್ ಒಂದು ಸ್ವಲ್ಪನೂ ಬಿಡದೆ ಖಾಲಿ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಬಂದ್ವಿ. ಆ ಖುಷಿಗೆ ನಮ್ಮದು ಕೊಡಿಲಿ ದಿವ್ಯಾ ಕೊಡಿಲಿ ನಾನು ತೋರಿಸ್ತೀನಿ ಈ ಹೋಟೆಲ್ನ ಅಂತ ಹೇಳಿ ಹೋಗಿ ಆ ಹೋಟೆಲ್ದು ಪೂರ್ತಿ ಶೂಟ್ ಮಾಡ್ಕೊಂಡ್ ಬಂದಿದ್ದಾನೆ. ಇನ್ನು ಊಟ ಮುಗಿಸ್ಕೊಂಡು ಕಾರ್ ಹತ್ತಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ತಲೆ ತಿಂದು ನಾವು ಮಾತಾಡ್ಕೊಂತ ಕುತ್ಕೊಂಡಿದ್ವಿ. ಇವರು ಎಲ್ಲರೂ ಕೂಡ ಫ್ಲ್ಯಾಟು. ಸೊ ಅವರಿಬ್ಬರಂತೂ ಮಾತಾಡ್ತಾನೆ ಇದ್ದಾರೆ, ಅವ್ರ ಮಾತಿಗೆ ಸ್ಟಾಪೇ ಇಲ್ಲ. ಹಳೇದು ಎಷ್ಟು ವರ್ಷದಿತ್ತು ಎಲ್ಲದೂ ಕೂಡ ಮೆಲುಕು ಹಾಕೊಂತ ಕುತ್ಕೊಂಡಿದ್ರು. ಮತ್ತೆ ಕೆಲವೊಂದಷ್ಟು ವ್ಯಾಲ್ಯೂಯಬಲ್ ಆಗಿರೋವಂಥದ್ದು ಕೂಡ ಮಾತಾಡ್ಕೊಂತ ಬಂದ್ವಿ, ಲೈಫ್ ಬಗ್ಗೆ ಎಕ್ಸ್ಪೀರಿಯನ್ಸ್, ಅವ್ರು ಇಷ್ಟು ವರ್ಷ ಏನು ಮಾಡಿದ್ರು, ನಾವು ಇಷ್ಟು ವರ್ಷ ಏನು ಮಾಡಿದ್ವಿ, ಹಾಗೆ ಅದೆಲ್ಲ ಕೂಡ ಓಪನ್ ಅಪ್ ಆಗ್ತಾ ಇದೆ. ಇನ್ನು ಮಿಟ್ಟು ಮಲ್ಕೊಂಡಿದ್ದಾಳೆ ಜಯಂತ್ ಹತ್ರ. ಇನ್ನು ಇವರು ಒಂದು ಕಾಲ್ ಮೇಲೆ ಒಬ್ರು, ಇನ್ನೊಂದು ಕಾಲ್ ಮೇಲೆ ಇನ್ನೊಬ್ರು ಮಲ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್ ಹಾಗೆ ಕೂತಿದ್ದೀನಿ. ನಮ್ಮೂರು ಹತ್ತತ್ರ ಬಂದಾಗ ಆ್ಯಕ್ಚುಲಾಗಿ ಇವರಿಬ್ರು ಎದ್ದಿರೋದು. ಸೊ ಅಲ್ಲಿವರೆಗೂ ನಾನು ಹಿಂಗೆ ಕೂತ್ಕೊಂಡು ಅವರಿಬ್ಬರನ್ನ ಮಲಗಿಸ್ಕೊಂಡು ಹೋಗ್ತಾ ಇರೋದು. ಸೊ ನಮ್ಮ ಮನೆಗಂತೂ ಯಾವಾಗ ಹೋಗ್ತೀಯಪ್ಪ ಅನ್ನೋ ಥರ ಆಗಿತ್ತು. ಯಾಕಂದರೆ ಅವರಿಬ್ಬರನ್ನ ಕಾಲ್ ಮೇಲೆ ಕೂತ್ಕೊಂಡಿದ್ದೀನಿ ಅಂತಂದ್ರೆ, ಹಾಕೊಂಡು ಕೂತ್ಕೊಂಡಿದ್ದೀನಿ ಅಂತಂದರೆ ಎಷ್ಟು ಸ್ಟ್ರೆಸ್ ಆಗಿರಬೇಡ. ಬಟ್ ಹೇಳಬೇಕು ಅಂತಂದರೆ ಬಿಫೋರ್ ನಾವು ಟ್ರಾವೆಲ್ ಮಾಡಿದಾಗ ಆ್ಯಂಡ್ ಜರ್ನಿ ಮಾಡಿದಾಗ ಸ್ಟ್ರೆಸ್ ಆಗ್ತಿತ್ತಲ್ಲ, ಅಷ್ಟು ಸ್ಟ್ರೆಸ್ ಆಗಲಿಲ್ಲ ಈ ಸರಿ. ತುಂಬ ಮೈಂಡ್ ಫ್ರೀಯಾಗಿ ಹೋಗಿ ಬಂದ್ವಿ, ರಿಲ್ಯಾಕ್ಸ್ಡ್ ಆಗಿತ್ತು. ಎಲ್ಲದನ್ನು ಕರ್ ಕಲ್ ಮರೆತು ಒಂದು ಎರಡು ದಿನ ನಮಗೆ ಅಂತ ತೆಗೆದಿಟ್ಕೊಳ್ಬೇಕು ಅಂತ ಏನು ಹೋಗಿದ್ನಲ್ಲ ಅದನ್ನು ಫುಲ್ ಫಿಲ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಟೋಟಲ್ ಓವರ್ ಆಲ್ ಹೇಳಬೇಕು ಅಂತಂದರೆ ಮಸ್ತ್ ಎಕ್ಸ್ಪೀರಿಯನ್ಸ್ ಮತ್ತು ಮಸ್ತ್ ಒಂದು ಟ್ರಿಪ್ ಆಯ್ತು ನಮ್ಗಂತೂ.
ಸಂಜೆಗೆ ಹೋಗೋಂತ ಅವಶ್ಯಕತೆ ಇರಲ್ಲ. ಅಯ್ಯ ಅಮ್ಮಾಜಿ, ಏಯ್.
ಹಾಲಾಯ್ತಾ ಮನ್ಯಾಗ?
ಹಾ.
ಹಾಲಾಯ್ತಾ ಮನ್ಯಾಗ?
ತಗೊಂಡು ಹೋಗೋದಪ್ಪ, ಒಂದು ಒಳ್ಳೆ ಚಹಾ ಮಾಡ್ಕೊಡ್ತೀನಿ, ಒಳ್ಳೆ ಚಹಾ ಕೊಡ್ತೀನಿ.
ನೋಡಿ, ಕರೆಕ್ಟಾಗಿ ಊರ ಹತ್ರ ಬಂದಾಗ ಅವಳೇ ಹೆಂಗೆ ಎದ್ದು ಬಿಡ್ತಾಳೆ. ಸೊ ಎದ್ದು ಇವಾಗ ಆಟ ಆಡ್ಕೊತ ಹ್ಯಾ ಹೂ ಅನ್ಕೊಂತ ಇದ್ದಾಳೆ. ತ್ರೀ ಅವರ್ಸ್ ಇನ್ ಕಡಿಮೆನಾ, ಫುಲ್ ಮೈಂಡ್ ಫ್ರೆಶ್ ಆಗಿ ಎದ್ಲು ಮೇಡಮ್ ಅವರು. ಆಮೇಲೆ ನಾನು ಅವರು ಎದ್ದೇಳೋದ್ರೊಳಗಡೆ ಎರಡು ಬಾಟ್ಲಿ ನೀರು ಕುಡ್ದಿದ್ದೀನಿ, ಅದನ್ನೇ ತೋರಿಸ್ತಾ ಇದ್ದೀನಿ. ಹಾಗೆ ಮಧು ನನಗೆ ಒಂದು ಸ್ವಲ್ಪ ಟೀ ಬೇಕು, ಒಳ್ಳೆ ಟೀ ಮಾಡಿಕೊಡು, ನಾನು ಕುಡ್ದು ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಸೊ ಆಯಿತು ಬಾ ಅಂತ ಹೇಳಿ ಮನೆಗೆ ಹೋಗಿ ಅಲ್ಲಿ ಎಲ್ಲ ಲಗೇಜ್ ಎಲ್ಲ ಇಟ್ಟು, ಸೊ ನಾವು ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡ್ದು ಮಧು ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಹಾಗೆ ಅಮ್ಮನ ಮನೆಗೆ ಬಂದ್ವಿ. ಅಮ್ಮನ ಮನೆಗೆ ಬಂದು ಕುತ್ಕೊಂಡು ಇವಾಗ ಮಕ್ಕಳೆಲ್ಲ ಫುಲ್ ಆಟ ಆಡ್ತಿದ್ದಾರೆ ಅಪ್ಪ ಅಮ್ಮನ ಜೊತೆ. ಒನ್ ಡೇ ಫುಲ್ ಮಿಸ್ ಮಾಡ್ಕೊಂಡಿದ್ರಲ್ವ, ಸೊ ಹಾಗಾಗಿ ಅಪ್ಪ ಅಮ್ಮನ ಜೊತೆ ಆಟ ಆಡ್ತಿದ್ದಾರೆ. ಇನ್ನು ನಾನು ಏನು ಮಾಡ್ತಿದ್ದೀನಿ ಅಂದರೆ, ನನ್ನ ಕೆಲಸಗಳು ಏನೇನೆಲ್ಲ ಇದೆ ಪೆಂಡಿಂಗ್ ಅದನ್ನೆಲ್ಲ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಮನೆಗೆ ಬಂದು ರೆಸ್ಟ್ ಮಾಡ್ತಾರೆ ತುಂಬ ಜನ, ಬಟ್ ನಾನು ಬ್ಯಾಕ್ ಟು ವರ್ಕ್ ಅನ್ನೋ ಥರ. ಏನು ಮಾಡೋದು ಫ್ರೆಂಡ್ಸ್, ಮುಂಚೆ ನಾನು normal house wife mom mom of three ಆಗಿದ್ದೆ. ಇವಾಗ house wife plus working plus mom of three ಆಗಿಬಿಟ್ಟಿದ್ದೀನಿ. ಹಾಗಾಗಿ ಜವಾಬ್ದಾರಿಗಳು ಜಾಸ್ತಿ, ಅದನ್ನೆಲ್ಲ ನೀಟಾಗಿ ಹ್ಯಾಂಡಲ್ ಮಾಡ್ಬೇಕಂತಂದರೆ ಇದನ್ನೆಲ್ಲ ಫಾಲೋ ಮಾಡ್ತೀನಿ. ಸೊ ಎಲ್ಲದೂ ಕೂಡ ನೀಟಾಗಿ ಬರ್ದಿಟ್ಕೊತಾ ಇದ್ದೀನಿ, ನಾಳೆ ಏನೇನೆಲ್ಲ ಮಾಡಬೇಕು ಅಂತೇಳಿ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ಬಟ್ ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ. ಮಕ್ಕಳಂತೂ ಫುಲ್ ಆಟ ಆಡ್ಕೊತ ಕೂತ್ಕೊಂಡಿದ್ದಾರೆ. ಇನ್ನು ನಾವು ಬರೋದ್ರೊಳಗಡೆ ಅಮ್ಮನ ಮನೇಲಿ ಸಂಡೇ ಸ್ಪೆಷಲ್ ಅಂತೇಳಿ ನಾನ್ ವೆಜ್ ರೆಡಿ ಆಗಿತ್ತು. ಇನ್ನು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ವೇಟ್ ಮಾಡ್ತಾ ಇದ್ವಿ. ಊಟ ಮಾಡ್ಕೊಂಡು ಸೀದಾ ಮನೆಗೆ ಹೋಗಿ ಬೇಗ ಮಲ್ಕೊಂಡ್ಬಿಡೋದು ಇವತ್ತು ಪ್ಲ್ಯಾನ್ ಆಗಿತ್ತು. ಸೊ ರೆಸ್ಟ್ ಮಾಡಬೇಕು ಅಂತೇಳಿ. ಇದು ಇವತ್ತಿನ ಕತೆ. ಹಾಗೆ back to home vlog. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಮತ್ತೆ ಸಿಗೋಣ. ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ. ಬಾಯ್.